ನಟ ದರ್ಶನ್ ವಿಚಾರಣೆ ಕೇಸನ್ನ ಮುಂದೂಡಿಕೆ ಮಾಡಲಾಗಿದೆ. ಜುಲೈ 10ಕ್ಕೆ ವಿಚಾರಣೆಯನ್ನ ಅಧಿಕಾರಿಗಳು ಮುಂದೂಡಿದ್ದಾರೆ. ಕೋರ್ಟ್ ಮುಂದೂಡಿದೆ. ಎಲ್ಲ ಆರೋಪಿಗಳು ಹಾಜರಾಗಲು ಸೂಚನೆ ಕೊಡಲಾಗಿದೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರು ಈ ಆದೇಶವನ್ನ ಕೊಟ್ಟಿದ್ದಾರೆ. ಜುಲೈ 10ಕ್ಕೆ ವಿಚಾರಣೆಯನ್ನು ಮುಂದೂಡಿದೆ ಕೋರ್ಟ್. ಎಲ್ಲ ಆರೋಪಿಗಳು ಜುಲೈ 10ಕ್ಕೆ ಹಾಜರಾಗುವುದಕ್ಕೆ 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧ್ರುವ ಲೈವ್ ಕನೆಕ್ಟ್ ಆಗಿದ್ದಾರೆ. ಧ್ರುವ, ಈ ಬಗ್ಗೆ ಏನು ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಇವತ್ತು ಮುಖ್ಯವಾಗಿ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ನ 17 ಜನ ಆರೋಪಿಗಳು ಕೂಡ 57ನೇ ಸಿಸಿಎಚ್ ನ್ಯಾಯಾಲಯದ ಮುಂದೆ ಹಾಜರಾಗಬೇಕಿತ್ತು. ಕಳೆದ ಬಾರಿ ಸೂಚನೆಯಂತೆ ಪ್ರತಿ ತಿಂಗಳು ಕೂಡ ಅವರು ಏನೋ ಬೇಲ್ನ ಷರತ್ನಂತೆ ಹಾಜರಾಗಬೇಕಿತ್ತು. ಅದರಂತೆ ಇವತ್ತು ಪವಿತ್ರ ಗೌಡ, ದರ್ಶನ್ ಸೇರಿದಂತೆ 15 ಆರೋಪಿಗಳು ಹಾಜರಾಗಿದ್ರು. ಆದ್ರೆ A2 Pavan, A3 Pavan ಹಾಗೆ A8 ಏನೋ ಧನ್ರಾಜ್, ಈ ಇಬ್ರು ಮಾತ್ರ ಅಬ್ಸೆಂಟ್ ಆಗಿದ್ರು. ಅದು ಉಳಿದಂತೆ ಮಿಕ್ಕಿದ ಎಲ್ಲರೂ ಕೂಡ ಈ ಒಂದು ಏನೋ ಕೋರ್ಟ್ ಹಾಲ್ ನಲ್ಲಿ ಹಾಜರಾಗಿದ್ರು. ಆದ್ರೆ ಇವತ್ತು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ಚಾರ್ಜ್ ಶೀಟ್ ಒಂದನ್ನ ಕೂಡ ಸಲ್ಲಿಕೆ ಮಾಡಲಾಯಿತು. ಈ ಅಡಿಷನಲ್ ಚಾರ್ಜ್ ಶೀಟ್ ನಲ್ಲಿ ಮುಖ್ಯವಾಗಿ ಈ FSL report ಇರ್ಬೋದು, ಹಾಗೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನ ಇವತ್ತು ಆ ಒಂದು ಇದರಲ್ಲಿ ಸಲ್ಲಿಕೆ ಮಾಡಿದ್ರು. ಅನಂತರ ಈ ಆರೋಪಿಗಳು ತಮ್ಮ ಗಾಡಿಯನ್ನ ಬಿಡಿಸ್ಕೊಂಡು ಹೋಗಿದ್ರು ನೋಡಿ, ಅದರ ದಾಖಲಾತಿಯನ್ನು ಕೂಡ ನೀಡುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಈ ಕೋರ್ಟ್ ನಲ್ಲಿ ಇವತ್ತು ದರ್ಶನ್ ಹಾಗೆ ಪವಿತ್ರ ಗೌಡ ಕೂಡ ಇಬ್ರು ದೂರ ದೂರ ನಿಂತಿದ್ರು. ಆ ಸಂದರ್ಭದಲ್ಲಿ ಈ ಅವರನ್ನ ಹೆಸರು ಕರೆಯುವಂತ ಸಂದರ್ಭದಲ್ಲಿ A1 A2 ಇಬ್ರು ಕೂಡ ಸಾಲಾಗಿ ಅಂದ್ರೆ ಆರ್ಡರ್ ಪ್ರಕಾರ ನಿಂತ್ಕೊಳ್ಳಿ ಅಂದಾಗ ಇಬ್ರು ಅಕ್ಕಪಕ್ಕ ನಿಂತ್ಕೊಂಡ್ರು. ಅದಾದ ನಂತರ ಕೇಸನ್ನ 10ನೇ ತಾರೀಕಿಗೆ, ಜುಲೈ 10ನೇ ತಾರೀಕಿಗೆ ಮುಂದೂಡಿಕೆಯನ್ನ ಕೂಡ ಮಾಡಿದ್ರು. ಆನಂತರ ಹೊರಬರುವಂತಹ ಸಂದರ್ಭದಲ್ಲಿ ಕೂಡ ನಟ ದರ್ಶನ್ ಅವರ ತೋಳನ್ನ ಹಿಡ್ಕೊಂಡು ಪವಿತ್ರ ಗೌಡ ಅವರು ಹೊರಬರುವಂತಹ ದೃಶ್ಯ ಕೂಡ ಕಾಣಿಸ್ತು. ಇನ್ನು ಈ ಕೇಸ್ನ ಎಲ್ಲಾ ಆರೋಪಿಗಳು ಕೂಡ ಈ ಒಂದು ವಿಚಾರಣೆಯನ್ನ ಮುಗಿಸ್ಕೊಂಡು ಹೊರಬಂದ್ರು. ಆದ್ರೆ ಇನ್ನು ಇಬ್ಬರು ಆರೋಪಿಗಳು ಮಾತ್ರ ಇವತ್ತು ಗೈರಾದ್ರು. ಈ ಒಂದು ಕೇಸ್ನಲ್ಲಿ ಏನು ಕೇಸ್ ಫ್ರೇಮ್ನ ಸಲುವಾಗಿ ಈ ಒಂದು ಟ್ರಯಲ್ ಯಾವಾಗ ನಿಗದಿ ಆಗುತ್ತೆ ಅನ್ನುವಂಥದ್ದು ಇವತ್ತು ಆಗುತ್ತೆ ಅನ್ನುವಂಥದ್ದಿತ್ತು. ಆದ್ರೆ ಇವತ್ತು ಈ ಬಗ್ಗೆ ಯಾವುದೇ ನಿರ್ಧಾರವನ್ನ ಮಾಡಿಲ್ಲ. ಕೇವಲ ಅಡಿಷನಲ್ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಎಲ್ಲರ ಹೆಸರನ್ನ ಕರೆದು ಆನಂತರ ಅವರನ್ನ ಮನೆ ಕಳಿಸುವಂತ ಕೆಲಸವನ್ನ ಮಾಡಿದ್ರು. ಶ್ರೀಲಕ್ಷ್ಮಿ,
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಧ್ರುವ. ದರ್ಶನ್ ಕೈ ಹಿಡಿದು ಬಂದ ಪವಿತ್ರ ಗೌಡ ಕೋರ್ಟ್ ಹಾಲ್ನಿಂದ ಬರುವಾಗ ದರ್ಶನ್ ಕೈ ಹಿಡಿದು ಬಂದ ಪವಿತ್ರ ಗೌಡ, ಕೋರ್ಟ್ನಿಂದ ಹೊರಟ ದರ್ಶನ್ ಹಾಗೂ ಪವಿತ್ರ. ರೈಟ್, ಧ್ರುವ, ಹೇಗಿತ್ತು ಅಲ್ಲಿನ ಸಂದರ್ಭ, ಹೇಗಿತ್ತು? ದರ್ಶನ್ ಮತ್ತು ಪವಿತ್ರ ನಡವಳಿಕೆ ಯಾವ ರೀತಿಯಲ್ಲಿತ್ತು?
ಈ ಕೇಸ್ ಆದ ನಂತರ ಪವಿತ್ರ ಗೌಡ ಹಾಗೆ ನಟ ದರ್ಶನ್ ಸಾಕಷ್ಟು ದೂರ ಆಗಿದ್ರು. ಪ್ರಮುಖ ಕಾರಣ ವಿಜಯಲಕ್ಷ್ಮಿ ಷರತ್ತನ್ನ ಅನ್ವಯ ಶ್ರೀ ಪವಿತ್ರ ಗೌಡ ಹಾಗೆ ಈ ದರ್ಶನ್ ಇಬ್ಬರು ಕೂಡ ಒಬ್ರನ್ನೊಬ್ರು ಮಾತಾಡಿಸ್ತಾ ಇರ್ಲಿಲ್ಲ. ಇವತ್ತು ಕೂಡ ಕೇಸ್ ಈ ಕೋರ್ಟ್ಗೆ ಬಂದಂತ ಸಂದರ್ಭದಲ್ಲಿ ಪವಿತ್ರ ಗೌಡ ಆರಂಭದಲ್ಲಿ ಬಂದು ಮೇಲ್ಗಡೆ ಕೋರ್ಟ್ ಹಾಲ್ ನಲ್ಲಿ ನಿಂತ್ಕೊಂಡಿದ್ಲು. ದರ್ಶನ್ ಯಾವಾಗ ಕೋರ್ಟ್ ಹಾಲ್ಗೆ ಎಂಟ್ರಿ ಆಗ್ತಾರೋ ಆ ನಂತರ ಪವಿತ್ರ ಗೌಡ ಸೀದಾ ಒಳ ಹೋಗಿ ನಿಂತ್ಕೊಂಡಿದ್ರು. ಅಂದ್ರೆ ಕೋರ್ಟ್ ನ ಒಳಗಡೆ ಇದ್ರು. ಜಡ್ಜ್ ಬರುವ ತನಕ ದರ್ಶನ್ ಒಳಗಡೆ ಬಂದಿರಲಿಲ್ಲ. ಹಾಗಾಗಿ ಇಬ್ರು ಕೂಡ ಒಬ್ರನ್ನೊಬ್ರು ಮೀಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಆದ್ರೆ ಈ ಕೇಸ್ನ ಟ್ರಯಲ್ ಯಾವಾಗ ಅಂದ್ರೆ ಯಾವಾಗ ಆರಂಭವಾಯ್ತು, ಆರಂಭವಾದ ನಂತರ A1 ಹಾಗೆ A2 ಇಬ್ರು ಕೂಡ ಅಕ್ಕಪಕ್ಕ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ ದರ್ಶನ್ ಹಾಗೆ ಪವಿತ್ರ ಗೌಡ ಅಕ್ಕಪಕ್ಕ ನಿಂತ್ಕೊಳ್ತಾರೆ. ಆದ್ರೆ ಈ ಒಂದು ಎಲ್ಲ ಈ ಕೇಸ್ನ ಒಂದು ವಿಚಾರಣೆ ಮುಗಿದ ನಂತರ ದರ್ಶನ್ ಹಾಗೆ ಪವಿತ್ರ ಗೌಡ ಇಬ್ರು ಕೂಡ ಈ ಮನೆಯಿಂದ ಅಂದ್ರೆ ಇದರಿಂದ ಹೊರ ಹೋಗುವಂತ ಸಂದರ್ಭದಲ್ಲಿ ಒಬ್ರನ್ನೊಬ್ರು ಆತ್ಮೀಯವಾಗಿ ಮಾತಾಡ್ಸ್ಕೊಳ್ತಾ ಹೋಗ್ತಾ ಇದ್ರು. ಆನಂತರ ಪವಿತ್ರ ಗೌಡ ದರ್ಶನ್ ಅವರ ಭುಜವನ್ನ ಹಿಡಿದುಕೊಂಡು ತೋಳನ್ನ ಹಿಡ್ಕೊಂಡು ಹೊರ ಬರುವಂತಹ ದೃಶ್ಯಗಳು ಕೂಡ ಕಂಡು ಬಂತು. ಇಬ್ರು ಏನೋ ಮಾತಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲಿ ಸಾಕಷ್ಟು ಜನ ಇರುವಂತಹ ಕಾರಣಕ್ಕಾಗಿ ಇಬ್ಬರಿಗೆ ಮಾತಾಡ್ಲಿಕ್ಕಾಗಿಲ್ಲ. ಆದ್ರೆ ಬಹಳ ದಿನದ ನಂತರ ಇವರಿಬ್ರು ಒಬ್ರನ್ನೊಬ್ರು ಹಿಡ್ಕೊಂಡಿರುವಂತದ್ದು ಈಗ ಸಾಕಷ್ಟು ಅಂದ್ರೆ ಚರ್ಚೆಗೆ ಕಾರಣವಾಗಿರುವಂತದ್ದು. ಶ್ರೀಲಕ್ಷ್ಮಿ.
ನಟ ದರ್ಶನ್ ವಿಚಾರಣೆ ಕೇಸನ್ನ ಮುಂದೂಡಿಕೆ ಮಾಡಲಾಗಿದೆ. ಜುಲೈ 10ಕ್ಕೆ ವಿಚಾರಣೆಯನ್ನ ಅಧಿಕಾರಿಗಳು ಮುಂದೂಡಿದ್ದಾರೆ. ಕೋರ್ಟ್ ಮುಂದೂಡಿದೆ. ಎಲ್ಲ ಆರೋಪಿಗಳು ಹಾಜರಾಗಲು ಸೂಚನೆ ಕೊಡಲಾಗಿದೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರು ಈ ಆದೇಶವನ್ನ ಕೊಟ್ಟಿದ್ದಾರೆ.
ಆಗಿದೆ. ಜುಲೈ 10ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಕೋರ್ಟ್. ಎಲ್ಲ ಆರೋಪಿಗಳು ಜುಲೈ 10ಕ್ಕೆ ಹಾಜರಾಗುವುದಕ್ಕೆ 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧ್ರುವ ಲೈವ್ ಕನೆಕ್ಟ್ ಆಗಿದ್ದಾರೆ. ಧ್ರುವ, ಈ ಬಗ್ಗೆ ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಇವತ್ತು ಮುಖ್ಯವಾಗಿ ಈ ರೇಣುಕಾಸ್ವಾಮಿ ಕೊಲೆ ಕೇಸ್ನ 17 ಜನ ಆರೋಪಿಗಳು ಕೂಡ 57ನೇ ಸಿಸಿಎಚ್ ನ್ಯಾಯಾಲಯದ ಮುಂದೆ ಹಾಜರಾಗಬೇಕಿತ್ತು. ಕಳೆದ ಬಾರಿ ಸೂಚನೆಯಂತೆ ಪ್ರತಿ ತಿಂಗಳು ಕೂಡ ಅವರು ಏನೋ ಬೇಲ್ನ ಷರತ್ನಂತೆ ಹಾಜರಾಗಬೇಕಿತ್ತು. ಅದರಂತೆ ಇವತ್ತು ಪವಿತ್ರ ಗೌಡ, ದರ್ಶನ್ ಸೇರಿದಂತೆ 15 ಆರೋಪಿಗಳು ಹಾಜರಾಗಿದ್ರು. ಆದ್ರೆ A2 Pavan, A3 Pavan ಹಾಗೆ A8 ಏನೋ ಧನ್ರಾಜ್, ಈ ಇಬ್ರು ಮಾತ್ರ ಅಬ್ಸೆಂಟ್ ಆಗಿದ್ರು. ಅದು ಉಳಿದಂತೆ ಮಿಕ್ಕಿದ ಎಲ್ಲರೂ ಕೂಡ ಈ ಒಂದು ಏನೋ ಕೋರ್ಟ್ ಹಾಲ್ ನಲ್ಲಿ ಹಾಜರಾಗಿದ್ರು. ಆದ್ರೆ ಇವತ್ತು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಹೆಚ್ಚುವರಿ ಚಾರ್ಜ್ ಶೀಟ್ ಒಂದನ್ನ ಕೂಡ ಸಲ್ಲಿಕೆ ಮಾಡಲಾಯಿತು. ಈ ಅಡಿಷನಲ್ ಚಾರ್ಜ್ ಶೀಟ್ ನಲ್ಲಿ ಮುಖ್ಯವಾಗಿ ಈ FSL report ಇರ್ಬೋದು, ಹಾಗೆ ಕೆಲವೊಂದಿಷ್ಟು ಸಾಕ್ಷ್ಯಗಳನ್ನ ಇವತ್ತು ಆ ಒಂದು ಇದರಲ್ಲಿ ಸಲ್ಲಿಕೆ ಮಾಡಿದ್ರು. ಆನಂತರ ಈ ಆರೋಪಿಗಳು ತಮ್ಮ ಗಾಡಿಯನ್ನ ಬಿಡಿಸ್ಕೊಂಡು ಹೋಗಿದ್ರು ನೋಡಿ, ಅದರ ದಾಖಲಾತಿಯನ್ನು ಕೂಡ ನೀಡುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಈ ಕೋರ್ಟ್ ನಲ್ಲಿ ಇವತ್ತು ದರ್ಶನ್ ಹಾಗೆ ಪವಿತ್ರ ಗೌಡ ಕೂಡ ಇಬ್ರು ದೂರ ದೂರ ನಿಂತಿದ್ರು. ಆ ಸಂದರ್ಭದಲ್ಲಿ ಈ ಅವರನ್ನ ಹೆಸರು ಕರೆಯುವಂತ ಸಂದರ್ಭದಲ್ಲಿ A1 A2 ಇಬ್ರು ಕೂಡ ಸಾಲಾಗಿ ಅಂದ್ರೆ ಆರ್ಡರ್ ಪ್ರಕಾರ ನಿಂತ್ಕೊಳ್ಳಿ ಅಂದಾಗ ಇಬ್ರು ಅಕ್ಕಪಕ್ಕ ನಿಂತ್ಕೊಂಡ್ರು. ಅದಾದ ನಂತರ ಕೇಸನ್ನ 10ನೇ ತಾರೀಕಿಗೆ, ಜುಲೈ 10ನೇ ತಾರೀಕಿಗೆ ಮುಂದೂಡಿಕೆಯನ್ನ ಕೂಡ ಮಾಡಿದ್ರು. ಆನಂತರ ಹೊರಬರುವಂತಹ ಸಂದರ್ಭದಲ್ಲಿ ಕೂಡ ನಟ ದರ್ಶನ್ ಅವರ ತೋಳನ್ನ ಹಿಡ್ಕೊಂಡು ಪವಿತ್ರ ಗೌಡ ಅವರು ಹೊರಬರುವಂತಹ ದೃಶ್ಯ ಕೂಡ ಕಾಣಿಸ್ತು. ಇನ್ನು ಈ ಕೇಸ್ನ ಎಲ್ಲಾ ಆರೋಪಿಗಳು ಕೂಡ ಈ ಒಂದು ವಿಚಾರಣೆಯನ್ನ ಮುಗಿಸ್ಕೊಂಡು ಹೊರಬಂದ್ರು. ಆದ್ರೆ ಇನ್ನು ಈ ಇಬ್ಬರು ಆರೋಪಿಗಳು ಮಾತ್ರ ಇವತ್ತು ಗೈರಾದ್ರು. ಈ ಒಂದು ಕೇಸ್ನಲ್ಲಿ ಏನು ಕೇಸ್ ಪ್ರೇಮ್ನ ಸಲುವಾಗಿ ಈ ಒಂದು ಟ್ರಯಲ್ ಯಾವಾಗ ನಿಗದಿ ಆಗುತ್ತೆ ಅನ್ನುವಂಥದ್ದು ಇವತ್ತು ಆಗುತ್ತೆ ಅನ್ನುವಂಥದ್ದಿತ್ತು. ಆದ್ರೆ ಇವತ್ತು ಈ ಬಗ್ಗೆ ಯಾವುದೇ ನಿರ್ಧಾರವನ್ನ ಮಾಡಿಲ್ಲ. ಕೇವಲ ಅಡಿಷನಲ್ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಎಲ್ಲರ ಹೆಸರನ್ನ ಕರೆದು ಆನಂತರ ಅವರನ್ನ ಮನೆ ಕಳಿಸುವಂತ ಕೆಲಸವನ್ನ ಮಾಡಿದ್ರು. ಶ್ರೀಲಕ್ಷ್ಮಿ.
ರೈಟ್, ದಯವಿಟ್ಟು ಹಾಗೆ ಸಂಪರ್ಕದಲ್ಲಿ ಧ್ರುವ. ದರ್ಶನ್ ಕೈ ಹಿಡಿದು ಬಂದ ಪವಿತ್ರ ಗೌಡ ಕೋರ್ಟ್ ಹಾಲ್ನಿಂದ ಬರುವಾಗ ದರ್ಶನ್ ಕೈ ಹಿಡಿದು ಬಂದ ಪವಿತ್ರ ಗೌಡ, ಕೋರ್ಟ್ನಿಂದ ಹೊರಟ ದರ್ಶನ್ ಹಾಗೂ ಪವಿತ್ರ.
ರೈಟ್ ಧ್ರುವ, ಹೇಗಿತ್ತು ಅಲ್ಲಿನ ಸಂದರ್ಭ? ಹೇಗಿತ್ತು? darshan ಮತ್ತು ಪವಿತ್ರ ನಡವಳಿಕೆ ಯಾವ ರೀತಿನಲ್ಲಿತ್ತು?
ಈ ಕೇಸ್ ಆದ ನಂತರ ಪವಿತ್ರ ಗೌಡ ಹಾಗೆ ನಟ darshan ಸಾಕಷ್ಟು ದೂರ ಆಗಿದ್ರು. ಪ್ರಮುಖ ಕಾರಣ ವಿಜಯಲಕ್ಷ್ಮಿ ಷರತ್ತನ್ನ ಅನ್ವಯ ಪವಿತ್ರ ಗೌಡ ಹಾಗೆ ಈ darshan ಇಬ್ಬರು ಕೂಡ ಒಬ್ರನ್ನೊಬ್ರು ಮಾತಾಡಿಸ್ತಾ ಇರ್ಲಿಲ್ಲ. ಇವತ್ತು ಕೂಡ ಕೇಸ್ ಈ ಕೋರ್ಟ್ಗೆ ಬಂದಂತ ಸಂದರ್ಭದಲ್ಲಿ ಪವಿತ್ರ ಗೌಡ ಆರಂಭದಲ್ಲಿ ಬಂದು ಮೇಲ್ಗಡೆ ಕೋರ್ಟ್ ಹಾಲ್ ನಲ್ಲಿ ನಿಂತ್ಕೊಂಡಿದ್ಲು. darshan ಯಾವಾಗ ಕೋರ್ಟ್ ಹಾಲ್ಗೆ ಎಂಟ್ರಿ ಆಗ್ತಾರೋ ಆ ನಂತರ ಪವಿತ್ರ ಗೌಡ ಸೀದಾ ಒಳ ಹೋಗಿ ನಿಂತ್ಕೊಂಡಿದ್ರು. ಅಂದ್ರೆ ಕೋರ್ಟ್ ನ ಒಳಗಡೆ ಇದ್ರು. ಜಡ್ಜ್ ಬರುವ ತನಕ darshan ಒಳಗಡೆ ಬಂದಿರಲಿಲ್ಲ. ಹಾಗಾಗಿ ಇಬ್ರು ಕೂಡ ಒಬ್ರನ್ನೊಬ್ರು ಮೀಟ್ ಮಾಡುವಂತ ಕೆಲಸವನ್ನ ಮಾಡಿಲ್ಲ. ಆದ್ರೆ ಈ ಕೇಸ್ನ ಟ್ರಯಲ್ ಯಾವಾಗ ಅಂದ್ರೆ ಯಾವಾಗ ಆರಂಭವಾಯ್ತು, ಆರಂಭವಾದ ನಂತರ A1 ಹಾಗೆ A2 ಇಬ್ರು ಕೂಡ ಅಕ್ಕಪಕ್ಕ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಗಾಗಿ darshan ಹಾಗೆ ಪವಿತ್ರ ಗೌಡ ಅಕ್ಕಪಕ್ಕ ನಿಂತ್ಕೊಳ್ತಾರೆ. ಆದ್ರೆ ಈ ಒಂದು ಎಲ್ಲ ಈ ಕೇಸ್ನ ಒಂದು ವಿಚಾರಣೆ ಮುಗಿದ ನಂತರ darshan ಹಾಗೆ ಪವಿತ್ರ ಗೌಡ ಇಬ್ರು ಕೂಡ ಈ ಮನೆಯಿಂದ ಅಂದ್ರೆ ಇದರಿಂದ ಹೊರ ಹೋಗುವಂತ ಸಂದರ್ಭದಲ್ಲಿ ಒಬ್ರನ್ನೊಬ್ರು ಆತ್ಮೀಯವಾಗಿ ಮಾತಾಡ್ಸ್ಕೊಳ್ತಾ ಹೋಗ್ತಾ ಇದ್ರು. ಆನಂತರ ಪವಿತ್ರ ಗೌಡ darshan ಅವರ ಭುಜವನ್ನ ಹಿಡಿದುಕೊಂಡು, ಅಂದ್ರೆ ತೋಳನ್ನ ಹಿಡ್ಕೊಂಡು ಹೊರಬರುವಂತಹ ದೃಶ್ಯಗಳು ಕೂಡ ಕಂಡು ಬಂತು. ಇಬ್ರು ಏನೋ ಮಾತಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಅದರಲ್ಲಿ ಸಾಕಷ್ಟು ಜನ ಇರುವಂತಹ ಕಾರಣಕ್ಕಾಗಿ ಇಬ್ಬರಿಗೆ ಮಾತಾಡ್ಲಿಕ್ಕಾಗಿಲ್ಲ. ಆದ್ರೆ ಬಹಳ ದಿನದ ನಂತರ ಇವರಿಬ್ರು ಒಬ್ರನ್ನೊಬ್ರು ಹಿಡ್ಕೊಂಡಿರುವಂತದ್ದು ಈಗ ಸಾಕಷ್ಟು ಅಂದ್ರೆ ಚರ್ಚೆಗೆ ಕಾರಣವಾಗಿರುವಂತದ್ದು. ಶ್ರೀಲಕ್ಷ್ಮಿ.